ಹಾವೇರಿ ಜಿಲ್ಲೆಯ ಘನತೆಯನ್ನು ಹೆಚ್ಚಿಸಬೇಕಂತ ಎಲ್ಲರ ಆಸೆ. ಗೆದ್ದು ಬಾ ಹನುಮಂತಣ್ಣ, ಎಲ್ಲರ ಪರವಾಗಿ ಆಲ್ the best.
ಹನುಮಂತಣ್ಣ ನಮ್ಮ ಹಾವೇರಿ ಕೀರ್ತಿ ನಮಗೂ ಬಾ ಖುಷಿ ಆಕತಿ. ಹಾವೇರಿ ಕೀರ್ತಿ ತಂದ್ರ ನಾವು ದೊಡ್ಡ ಹಬ್ಬನ ಮಾಡ್ದಂಗ್ ಮಾಡ್ತೀವಿ. All the best.
ಹನುಮಂತಣ್ಣ, ನಾನ್ ನಿಮ್ಮ ಅಭಿಮಾನಿ ಅದೀನಿ. ಏ ಬಿಗ್ ಬಾಸ್ನಾಗ ಗೆದ್ದು ಬಾ, ಕಿಚ್ಚನ್ ಚಪ್ಪಾಳೆ ಸಿಕ್ಕತ್ ನಿನಗ. ಕ್ಯಾಪ್ಟನ್ ಆಗಿದ್ದಿ, ಅವ್ರನ್ನೆಲ್ಲಾರು ಸೋಲಿಸ್ಬೇಕು ನೋಡು. ನಿಮ್ಮ ಅವನ ನಿಮ್ಮ ಅವನ್ ಸೋಲಿಸ್.
ಇದು ಹಾವೇರಿ ಜಿಲ್ಲೆಯ
ಗೆದ್ದು ಬಾ.
ಆಲ್ the best ಹನುಮಂತಣ್ಣ.
ತುಂಬಾ ಚೆನ್ನಾಗಿ ಆಡ್ತಿ.
Hi hello, welcome back to my YouTube channel. Haveri ಜಿಲ್ಲೆ ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿ ಗ್ರಾಮದ ಯುವಕ ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೊಂದನೇ ವಿಜಯಶಾಲಿಯಾಗಿ ಬಂದಾರ. ಇವ್ರು ಯಾಕೆ ನಮ್ಮ ಸ್ಕೂಲಿಗೆ ಬಂದಾರಪ್ಪ ಅಂದ್ರೆ, ನಮ್ಮ ಸರ್ ಅದಾರಲ್ಲ ಎನ್ ಕೆ ಪಾಟೀಲ್ ಗುರುಗಳು, ಇವರ ಶಿಷ್ಯ ಹನುಮಂತ ಲಮಾಣಿ. ಹಾಗಾಗಿ ನಮ್ಮ ಸರ್ ಬಾರಪ್ಪ ನಮ್ಮ ಸ್ಕೂಲಿಗೆ ಅಂತಂದಂದ್ರು. ಮೊದ್ಲು ನೀವು ನೋಡಿದ್ರಲ್ಲ, ಮಕ್ಕಳೆಲ್ಲರೂ ಭಾಳ ಚಂದಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ರು. ಹಾಗಾಗಿ ನಮ್ಮ ಸ್ಕೂಲಿಗೆ ಬಂದು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಮಕ್ಕಳಿಗೆಲ್ಲರಿಗೂ ಮತ್ತು ನಮಗೆ ಧನ್ಯವಾದಗಳನ್ನು ತಿಳಿಸಿ ಹೋದರು. ಭಾಳ ಖುಷಿ ಖುಷಿಯಿಂದ ಇದ್ದರು. ನಮ್ಮ ಸರ್ ಹನುಮಂತನ ಜೋಡಿ ಹೋದಾಗ ಆದಂತಹ ಅನುಭವಗಳನ್ನು ಹಂಚ್ಕೊಳಕತ್ತಾರ ಈಗ.
ಮಹಾರಾಣಿ ಕಾಲೇಜ್ ಫಂಕ್ಷನ್ ಇತ್ತು. ಇವ್ನು ಹೋದ್ವಿ, ಯಾವ ರೀತಿ ಅವ್ನು ಸ್ವಾಗತ ಮಾಡ್ಕೊಂಡ್ರಂದ್ರ ಅಲ್ಲಿ ಯಾ ನಮ್ನಿ ಮೂರು ಸಾವಿರ ಸ್ಟ್ರೆಂತ್ ಐತಿ ಅಲ್ಲಿ, ಹುಡುಗಿಯರ್ ಸ್ಟ್ರೆಂತ್ ಮೂರು ಸಾವಿರ ಸ್ಟ್ರೆಂತ್ ಐತಿ, ಮೂರು ಸಾವಿರ ಸ್ಟ್ರೆಂತ್ ಐತಿ. ಆ ಕಾಲೇಜಿನ ಪ್ರಾಂಶುಪಾಲರ ಆದಿಯಾಗಿ ಎಲ್ಲಾರು ಬಂದು ಗೇಟ್ ನಿಂತ್ಕೊಂಡಿದ್ರು ಇವ್ನು ಸ್ವಾಗತ ಮಾಡ್ಕೊಳಕ್. ಆ, ಆ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ಅವನಿಂದ ಇಡ್ಸಿದ್ರು. ಹೋಗ್ರಿ ನಾವೆಲ್ಲ ಎಲ್ಲಾ ಮಾಧ್ಯಮ
ಏ ನಮ್ಮ ಸರ್ ಎಲ್ಲಾರ ಎಲ್ಲದ್ರಾಗ ಇರ್ತೇವೆ ಸರ್, ಅನ್ಕೆ ಪಟೇಲ್ ಸರ್.
ಅವರೆಲ್ಲ ನಮ್ ಕರ್ಕೊಂಡು ಹೋಗ್ಬೇಕು, ಅವರೆಲ್ಲ ನಮ್ಗೆ ಆ ಆ ಇದ್ರಾಗ ಕುಂದರ್ಸ್ಬೇಕು.
ಸುದೀಪ್ ಬಾರ್ಪ.
ಈಗ ಅದೇ ಲಾಸ್ಟ್ ಬ್ಯಾಚ್ ಒಂದು ಹುಡುಗ್ರು ಹೋಗ್ಯಾವ. ಈ ಟೆಂತ್ ಬ್ಯಾಚ್ ನಮ್ಮ ಹುಡುಗ್ರು ಪಾಪ ಅಷ್ಟು ನೈನ್ಟಿ ಮೇಲೆ ಮಾಡಿ ಅವ್ರು ಅಷ್ಟ್ರು ನೆನಪಾಗಿ ಮಾತಾಡ.
ಎಲ್ಲರಲ್ಲಿ ಹೋಗ್ರಿ, ಗ್ರೌಂಡಿಗೆ ಬರ್ತೈತಿ, ಒಂದು ಫೋಟೋ ಸೆಷನ್ ಮಾಡೋಣ ಇಲ್ಲೇ ಹೊರ ಕಡೆಗೆ.
ನಮ್ಮ ಉತ್ತರ ಕರ್ನಾಟಕದ ಘನತೆಯನ್ನು ಮತ್ತಷ್ಟು ಹೆಚ್ಚು ಮಾಡಿದ ಹನುಮಂತ ಲಮಾಣಿಯವರಿಗೆ ಮ- ಸನ್ಮಾನ ಮಾಡಿದ್ವಿ. ನಂತರ ಭಾಳ ಖುಷಿ ಪಟ್ರು ಅವರು ಸಹಿತ, ಮಕ್ಕಳೊಂದಿಗೆ ಸಮಯವನ್ನು ಕಳೆದ್ರು. ಖುಷಿ ಆತು. ಹಿಂಗೆ ಅವಾಗವಾಗ ಬರ್ತಾ ಇರ್ತಾರ, ಯಾಕಂದ್ರೆ ಅವರು ಸಹಿತ ಹಳ್ಳಿ ಪ್ರತಿಭೆ ಅಲ್ಲ, ಹಾಗಾಗಿ.
ಬಲೆ.
ಎಲ್ಲ ಮಕ್ಕಳಿಗೂ ಚಾಕ್ಲೇಟ್ ತಂದಿದ್ರು. ಚಾಕ್ಲೇಟ್ ಕೊಟ್ಟು ಮತ್ತು ನಮ್ಮ ಜೊತೆಗೆ ಒಂದಿಷ್ಟು ಫೋಟೋಗಳನ್ನು ತಕ್ಕೊಂಡ್ರು. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದೇ ಥರ ಸಪೋರ್ಟ್ ಮಾಡಿ. Thank you for watching.